ತಾತನಿಗೆ ಊಟ ಕೊಡೋಣ. ಊಟ
ಊಟ ಮಾಡಿಲ್ಲಪ್ಪ.
ಹಾಂ
ಇಡ್ಲಿ ಊಟ ಮಾಡಿದೆ.
ಊಟ ಮಾಡಿಲ್ವಾ? ಬೆಳಗ್ಗೆಯಿಂದನೂ?
ಬೆಳಗ್ಗೆ ಇಡ್ಲಿ ತಿಂತಾರೆ.
ಯಾರು ಕೊಡ್ಸಿದ್ರು?
ಅಲ್ಲಿ ಅವರೇ ಕೊಟ್ಟರು, ಅವರೇ ಕೊಟ್ಟರು.
ಹಾಂ
ಆ ಕಡೆ ಹೋಟ್ಲು
ಹಾಂ ನೋಡಿ, ಗೀ ಇದು ಗೀ ರೈಸ್ ಐತೆ. ಚಿಕನ್ ತಿಂತೀರಲ್ವಾ?
ಚಿಕನ್ ತಿಂತೀನಿ ತಿಂತೀನಿ.
ಹಾಂ, ಗೀ ರ ಗೀ ರೈಸು ಚಿಕನ್ ಐತೆ. ಹಾಂ, ಇಟ್ಕೊಳ್ಳಿ.
ಹ್ಞೂ
ಎರಡು ಟೈಮ್ಗೆ ಎರಡು ಟೈಮ್ಗೆ ಆಗುತ್ತೆ. ಹ್ಞೂ, ಕವರ್ಗೆ ಹಾಕ ಬಂದಿದ್ದೀನಿ. ತಾಳಿ ನೀರು.
ನೀರು ಅವೆ ಅವೇ ನೀರು
ಹಾಂ, ತಂದಿದ್ದೀನಿ ತಾಳಿ.
ನೀರು ಹಾಕೊಂಡು ಅವೇ ನೀರು
ಹಾಂ, ಎಲ್ಲಿ ಇಟ್ಕೊಂಡಿದ್ದೀರಾ?
ಅಲ್ಲೇ ನಮ್ಮ ಮನೆಗೆ
ತಾಳಿ ಇಟ್ಕೊಳ್ಳಿ, ಪರವಾಗಿಲ್ಲ, ಕುಡಿಯೋಕೆ ಆಯ್ತವೆ. ಇಟ್ಕೊಳಕ್ಕಾಕಲ್ವಾ? ಬನ್ನಿ, ಕೊಟ್ಟೋಯ್ತೀನಿ ಅಲ್ಲಿಗೆ. ಬ ಅಲ್ಲಿ ಗಂಟೆ ಬಂದು ಎಲ್ಲಿ ಇಟ್ಕೋತೀರಾ?
ಸರಿ ಅಲ್ಲಿ ಹೋಗಿ ಇಲ್ಲ ಬಾಯಲ್ಲಿ ನಿನ್ನ ಕೈಯಿಂದ ಒಂದು ಹತ್ತು ರೂಪಾಯಿ
ಹಾಂ, ಬೆಳಗ್ಗೆ ಕೊಡಲಿಲ್ಲ ನಾನು, ಜ್ಞಾಪಕ ಆಯ್ತಾ?
ಬೆಳೆ ಬೆಳೆ ಕೊಟ್ಟರೆ
ಬೆಳಗ್ಗೆ ಕೊಟ್ಟಿದ್ದು ಜ್ಞಾಪಕ ಇಲ್ವಾ? ಹ್ಞೂ.
ಒಂದು ಹತ್ತು ರೂಪಾಯಿ. ಬೆಳಿಗ್ಗೆ ಹೋಗ್ಬಿಟ್ಟು ಇರೋಲ್ಲ, ಬೆಳಗ್ಗೆ ಹೋಗ್ಬಿಟ್ಟು ಇರೋಲ್ಲ.
ಹಾಂ, ಬೆಳಗ್ಗೆ ಹೋಗ್ತೀರಾ? ಬೆಳಗ್ಗೆ ಕೊಡ್ತೀನಿ ಬನ್ನಿ. ಈಗ ಊಟ ಮಾಡಿ. ಬೆಳಗ್ಗೆ ಕೊಟ್ಟನಲ್ಲ ನಾನು ದುಡ್ಡು ನಿಮಗೆ.
ಹ್ಞೂ
ಹ್ಞೂ, ಬೆಳಗ್ಗೆ ಕೊಡಲಿಲ್ಲ ನಾನು.
ಅಯ್ಯೋ ಇಲ್ಲ ಅನ್ನ
ಹ್ಞೂ, ಮತ್ತೆ ಹೋಯ್ತೀನಿ ಹೋಯ್ತೀನಿ ಅಂತೀರಾ, ಮತ್ತೆ ಇಲ್ಲೇ ಓಡಾಡ್ತಿರ್ತೀರಾ?
ನಿಮ್ಮ ತಾಯಂಗು ನಾಳೆ ಕಿರಕ
ಊರಿಗೆ ಹೋಯ್ತೀರಾ?
ಊರಿಗೆ ಹೋಗ್ತೀನಿ. ಈಚೆ ಕುಂದೂರು ಮನೆಗೆ ಹೋದ್ನ, ಸ್ನಾನ ಮಾಡ್ಕೊಂಡು ಶಂಕರ್ ಕುಕ್ ಬಟ್ಟೆ ಸೆಣ್ಸ್ಕೊಂಡು
ಹಾಂ ಹ್ಞೂ, ಊರಿಗೆ ಹೋಗೋದಾದ್ರೆ ನಾನು ನಾಳೆ ಕೊಡ್ತೀನಿ ಬೆಳಗ್ಗೆ ದುಡ್ಡು ನಿಮಗೆ, ಆಯಿತಾ? ಬಸ್ ಚಾರ್ಜ್ಗೆ.
ದುರ್ಗ ಗಾಡಿಗೆ ಹೋದ್ನಿ.
ಯಾವ ಎಷ್ಟೊತ್ತಿಗೆ ಬರುತ್ತದು?
ಏಳು ಗಂಟೆಗೆ ಕಣೆ ಏನೋ ಬರ್ತಾನೆ
ಏಳು ಗಂಟೆಗೆ ಬರ್ತದ. ದಿಡ್ಗ ಯಾವ ಕಡೆಗೆ?
ಊರಿನಲ್ಲಿ.
ಹಾಂ, ಹ್ಞೂ, ಸರಿ ಬನ್ನಿ.
ಬಾ ಹಂಗೆ ಪುಣ್ಯಾತ್ಮ
ಹಾಂ,
ಪುಣ್ಯಾತ್ಮ ಸಹಾಯ ಮಾಡ್ತಾರಪ್ಪ.
ಸಹಾಯ ಮಾಡ್ತಾ ಇರ್ತೀವಿ, ಏನು ಮಾಡೋದು? ನನಗೆ ಹುಷಾರಿಲ್ಲ, ಸುಮ್ಮ ಮನಗಿದ್ದೆ.
ಓ.
ರೈಸ್ ಗೀ ರೈಸ್ ಇತ್ತು, ಚಿಕನ್ ಇತ್ತು, ನಿಮ್ಗೆ ಕೊಡೋಣ ಅಂದ್ಬಿಟ್ಟು ತಗೊಬಂದೆ. ಎರಡು ಟೈಮ್ ಊಟ ಮಾಡ್ಕೊಳ್ಳಿ ಹತ್ತು ಗಂಟೆಗೆ. ಹಾಂ, ಎಲ್ಲಿ ಕೂತ್ಕೋತೀರಾ?